ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗ ಬಂದ ಒಂದು ಬ್ರೇಕಿಂಗ್.
ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೆಂಭಾವಿ ಪೊಲೀಸ್ ಠಾಣೆಗೆ ಸಂಬಂಧಿಸಿದ ಗ್ರಾಮವಾದ ಅಗ್ನಿ ಗ್ರಾಮದಲ್ಲಿ ಖಚಿತ ಮಾಹಿತಿಯ ಮೇರೆಗೆ ಸಿಪಿಐ ರವಿಕುಮಾರ್ ಎನ್ ಮತ್ತು ತಂಡ ಹಾಗೂ ಕೆಂಭಾವಿ ಪೊಲೀಸ್ ಠಾಣೆಯ ಪಿಎಸ್ಐ ಆದ ಅಮೋಘ ಕಾಂಬ್ಳೆ ಮತ್ತು ಅವರ ತಂಡ ಗಾಂಜಾ ಮಾರಾಟಗಾರರ ಮನೆಯ ಮೇಲೆ ಹಾಗೂ ಹೊಲದ ಮೇಲೆ ಭರ್ಜರಿ ಕಾರ್ಯಾಚರಣೆ ನಡೆಸಿ ಒಂದು ಕೆಜಿ ಅರವತ್ತು ಗ್ರಾಂ ಗಾಂಜಾವನ್ನ ವಶಪಡಿಸಿಕೊಂಡಿದ್ದಾರೆ. ಗಾಂಜಾ ಮಾರಾಟ ಅಪರಾಧಿಗಳಾದ ಈರಮ್ಮ ಪರಮಣ್ಣ ಪೂಜಾರಿ ಅಗ್ನಿ ಇವಳಿಂದ ಸುಮಾರು ನಾಲ್ಕೈದು ವರ್ಷಗಳಿಂದ ಗಾಂಜಾ ಖರೀದಿ ಮಾಡುತ್ತಿದ್ದ ಆರೋಪಿ ಹುಣಸಗಿ ಪಟ್ಟಣದಲ್ಲಿ ಫಕೀರ್ ಬಾಬಾನ್ ವೇಷ ಹಾಕಿಕೊಂಡು ಗಾಂಜಾ ಮಾರುತ್ತಿದ್ದ ದವಲಸಾ ತಂದೆ ಶಲಾಲ್ ಸಾಬ್ ಸಾಕಿನ್ ಹುಣಸಗಿ ಎಂಬಾತನನ್ನ ಪೊಲೀಸ್ ಕಾರ್ಯಾಚರಣೆ ನಡೆಸಿ ಬಂಧಿಸಿದ್ದಾರೆ. ಆರೋಪಿಯಾದ ಈರಮ್ಮ ಗಂಡ ಪರಮಣ್ಣ ಪೂಜಾರಿ ವಿಷಯ ತಿಳಿದ ಕೂಡಲೇ ತಲೆಮರೆಸಿಕೊಂಡಿದ್ದಾರೆ. ತಲೆಮರೆಸಿಕೊಂಡಂತ ಆರೋಪಿಗಾಗಿ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಪೊಲೀಸ್ ಕಾರ್ಯಾಚರಣೆ ನಡೆಸುವಾಗ ಮನೆಯಲ್ಲಿ ಸಿಕ್ಕ ಎಂಟುನೂರ ಅರವತ್ತು ಗ್ರಾಂ ಒಣಗಿದ ಗಾಂಜಾ ಇದರ ಅಂದಾಜು ಬೆಲೆ ರೂಪಾಯಿ ಎಂಬತ್ತಾರು ಸಾವಿರಗಳು ಮತ್ತು ಮನೆಯಲ್ಲಿ ಬೆಳೆದಂತ ಎರಡ್ನೂರು ಗ್ರಾಂ ಹಸಿ ಗಾಂಜಾ ಗಿಡಗಳು ಇದರ ಅಂದಾಜು ಮೊತ್ತ ಇಪ್ಪತ್ತು ಸಾವಿರ ರೂಪಾಯಿಗಳು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಎನ್ಡಿಪಿಎಸ್ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ರಾಜು ಅವರಾದಿ, A nine news, Hunasagi.
ಪಟ್ಟಿದ್ರಿ ಕೆಂಭಾವಿ ಪೊಲೀಸ್ ಸ್ಟೇಷನ್ ಬಂಡಲ್ ಆರೋಪಿ
ಹ್ಞೂ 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 ಒಂದು
ಅದು ವಿಜುವಲ್ ತಗೋತಿದ್ ಬಿಡ್ರಿ ಅಂದ್ರೆ ನೀವು ವಿಡಿಯೋ ಮಾಡಿದ್ರಿ ಬಿಡ್ರಿ ಅಂತ.
ಹಾಂ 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 ಮತ್ತೆ ಇಲ್ಲಿ ವಿಡಿಯೋ ಮಾಡಕ್ಕೆ ಬಿಡಲ್ಲಾಗ್ಯಾರ.
ಏನು ಮುಚ್ಚೋದಕ್ಕೆ ಅದಕ್ಕೆ ಮಾಡಿದ್ದು ಒಂದು ಎರಡು ಡಿಲೀಟ್ ಮಾಡಿದ್ರು ಅವರು. ಹ್ಞೂ.
ಜನ ಇದ್ದೀವಲ್ಲ,
ಏನು ಮುಚ್ಚೋದಕ್ಕೆ ಅದಕ್ಕೆ ಮಾಡಿದ್ದು ಒಂದು ಎರಡು ಡಿಲೀಟ್ ಮಾಡಿದ್ರು ಅವರು. ಹ್ಞೂ. ಮತ್ತು ನೀವೇ.
ಈಗ ನಾವು ಏನೂ ಹೇಳಲಿಕ್ಕೆ ಬರಲ್ಲ. ಎನ್ ಡಿ ಪಿ ಎಸ್ ದಾಳಿ ಮಾಡೀವಿ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.